ಬೂದುಗುಂಬಳಕಾಯಿ ನೀವೇನಾದರೂ ಉಪಯೋಗಿಸಿದ್ರೆ ಅದ್ರ ಸಿಪ್ಪಿನ ನೀವು ಬಿಸಾಕ್ಬಿಡ್ತೀರಿ. ಹಂಗಂದ್ರೆ ಈ ಸಲ ನೀವು ಬೂದುಗುಂಬಳಕಾಯಿನ ಸಿಪ್ಪಿನೂ ಬಿಸಾಕ್ಲಾರ್ದಂಗೆ ಮಿಸ್ ಮಾಡ್ಲಾರ್ದಂಗೆ ಈ ವಿಡಿಯೋನ ನೋಡ್ರಿ, ಅದರದ್ದು ಒಂದು ಉಪಯೋಗ ಹೆಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತೈತಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ನಿಮಗೆಲ್ಲ ಬೂದುಗುಂಬಳಕಾಯಿ ಸಿಪ್ಪೆಯಿಂದ ದೋಸೆ ಮಾಡೋದು ತೋರ್ಸಾತೀನಿ. ಮೊದಲಿಗೆ ನಾನಿಲ್ಲಿ ನಾಲ್ಕು ಕಪ್ನಷ್ಟು ಅಕ್ಕಿನ ಹಾಕ್ಕೊಂಡೀನಿ. ಒಂದು ಎರಡು ಚಮಚದಷ್ಟು ಮೆಂತ್ಯಕಾಳು, ಎರಡು ಚಮಚದಷ್ಟು ಉದ್ದಿನಬೇಳೆ ಹಾಕೀನಿ. ಜಾಸ್ತಿ ಏನೂ ಬೇಡ, ಎರಡು ಚಮಚ ಉದ್ದಿನಬೇಳೆ ಹಾಕಿದ್ರೆ ಸಾಕು. ಇವನ್ನ ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಳ್ರಿ. ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಇಲ್ಲಿ ನಾನು ಬೂದುಗುಂಬಳಕಾಯಿನ ನಾನು ಹಲ್ವಾ ಮಾಡಿದ್ದೆ. ಅದ್ರ ಸಿಪ್ಪಿನ ನಾನು ಬಿಸಾಕೋದ್ರ ಬದಲಾಗಿ ಅದನ್ನ ಸ್ವಚ್ಛಗೆ ತೊಳೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡೆ ನೋಡ್ರಿ. ಇದು ಬೂದುಗುಂಬಳಕಾಯಿ ಸಿಪ್ಪಿ ಪೂರ್ತಿ ಇದನ್ನ ಸಣ್ಣಗೆ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಇದನ್ನ ತರಿ ತರಿಯಾಗಿ ರುಬ್ಕೊಂಡನಿ. ಈ ರುಬ್ಕೊಂಡಿರೋದಕ್ಕೆ ನಾನು ಐದಾರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿರೋ ಅಕ್ಕಿ, ಮೆಂತ್ಯಕಾಳು, ಉದ್ದಿನಬೇಳೆ ಇದ್ವಲ್ಲ ಅವನ್ನ ಹಾಕೀನಿ. ಈ ದೋಸೆಗೆ ನೀವು ಉದ್ದಿನಬೇಳೆ ಹಾಕ್ತಾ ಇದ್ರೂ ನಡೀತೈತಿ, ಸ್ಪಾಂಜಿಯಾಗಿ ಚಲೋನ ಬರ್ತಾವೆ ದೋಸೆ. ನಾನು ರುಬ್ಬಿರುವಂತಹ ಮಿಶ್ರಣನ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇದೇ ರೀತಿ ಒಂದು ಎರಡು ಮೂರು ಬ್ಯಾಚ್ನೊಳಗೆ ರುಬ್ಕೊಳ್ರಿ. ಅದು ಬೂದುಗುಂಬಳಕಾಯಿ ಸಿಪ್ಪಿ ಸಮೇತನ ಇದನ್ನ ನೀವು ಅಕ್ಕಿ ಜೊತೆ ರುಬ್ಕೊಳ್ರಿ. ಯಾಕಂತಂದ್ರೆ ಬೂದುಗುಂಬಳಕಾಯಿ ಸಿಪ್ಪಿ ಸ್ವಲ್ಪ ದಪ್ಪ ಇರೋದ್ರಿಂದ ಜಲ್ದಿ ಸಣ್ಣ ಆಗಂಗಿಲ್ಲ ಅಂತೇಳಿ ಮೊದಲು ನಾನು ಮಿಕ್ಸಿ ಜಾರ್ನೊಳಗೆ ಅದನ್ನ ಹಾಕಿ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಆಮೇಲೆ ಅದ್ರ ಜೊತೆನ ಅಕ್ಕಿ ಹಾಕಿ ರುಬ್ಕೊಂಡನಿ. ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ಇದನ್ನ ಹುಳಿ ಬರೋದಕ್ಕೆ ಬಿಟ್ಬಿಡ್ರಿ. ನಾನಿಲ್ಲಿ ರಾತ್ರಿ ರುಬ್ಬಿಟ್ಕೊಂಡಿದ್ದೆಲ್ಲ ಅದನ್ನ ಬೆಳಗ್ಗೆವರೆಗೂ ನಾನು ಹುದುಗ್ ಬರಕ್ಕೆ ಬಿಟ್ಟಿದ್ದೆ. ಚಂದಾಗ ಇದೆಲ್ಲ ನೊರಿ ನೊರಿಯಾಗಿ ಬಂದೈತಿ, ಹಿಟ್ಟು ಸಹಿತ ಉಬ್ಬಿ ಚಂದಾಗಿ ಬಂದೈತಿ, ಉಬ್ಬೈತಿ. ಈಗ ಇದನ್ನ ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಿಮ್ಗೇನಾದರೂ ನೀರು ಕಡಿಮೆ ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ರಿ, ಕರೆಕ್ಟಾಗಿದ್ರೆ ಬೇಡ. ಈಗ ನಾನಿಲ್ಲಿ ಮಾಡ್ತಿರೋದು ಸೆಟ್ ದೋಸೆ, ಹಿಂಗಾಗಿ ಸ್ವಲ್ಪ ನಾನು ನೀರನ್ನ ಜಾ ಹಾಕ್ಕೊಳ್ಳಲ್ಲ. ಕರ ಸ್ವಲ್ಪ ಗಟ್ಟಿಯಾಗಿದ್ರನ ಚಲೋ ಅನಿಸುತ್ತೆ ಈ ಹಿಟ್ಟಿದಕ್ಕೆ. ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಉಪ್ಪು ಬೇಕಿದ್ರೆ ಒಂಚೂರು ಸೋಡಾ ಹಾಕ್ರಿ, ಸ್ವಲ್ಪ ಸಕ್ಕರೆನೂ ಹಾಕ್ಕೋಬೋದು. ನಾನಿಲ್ಲಿ ಉಪ್ಪು ಅಷ್ಟೇ ಹಾಕೀನಿ. ಹೆಂಗೆ ನಾವು ಮಾಡಿದ್ರೂ ಸಾ ಸ್ಪಾಂಜಿಯಾಗಿನ ಬರ್ತೈತಿ ಇದು ದೋಸೆ. ಈಗ ನಾನು ಉಪ್ಪು ಅಷ್ಟೇ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಹಂಚು ಕಾಯೋದಕ್ಕೆ ಇಟ್ಟಿದ್ದೆ. ಹಂಚು ಕಾಯ ಮೇಲೆ ನಾನು ದೋಸೆನ ಮಾಡ್ತೀನಿ. ಇದ್ರ ಜೊತೆ ನೀವು ಎಲ್ಲ ಮಿಕ್ಸ್ಡ್ ವೆಜಿಟೇಬಲ್ ತರಕಾರಿ ಜೊತೆನೂ ಸಾಗು ಜೊತೆನೂ ತಿನ್ಬೋದು, ಅಥವಾ ಕಾಯಿ ಚಟ್ನಿ, ಆಲೂಗಡ್ಡೆ ಪಲ್ಯ, ಉಳ್ಳಾಗಡ್ಡೆ ಪಲ್ಯ ಯಾವುದರ ಜೊತೆನೂ ಇದು ಮಸ್ತ್ ರುಚಿ ಅಂತ ಅನಿಸ್ತೈತಿ. ಬಿಸಿ ಬಿಸಿ ಈ ಸೆಟ್ ಈ ದೋಸೆ ಜೊತೆ ನೀವು ಏನಾದರೂ ಚಟ್ನಿ ಸೈಡ್ ಡಿಶ್ ಯಾವುದಾದ್ರೂ ಚಲೋ ಅನಿಸುತ್ತೆ. ಯಾವುದಿಲ್ಲ ಅಂದ್ರೂ ಒಂಚೂರು ಚಟ್ನಿ ಪುಡಿ ತುಪ್ಪ ಹಚ್ಕೊಂಡು ತಿಂದ್ರೂ ರುಚಿನ ಅನಿಸ್ತೈತಿ. ನೀವು ರುಬ್ಬೋದ್ರ ಜೊತೆ ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಅದನ್ನೂ ಹಾಕ್ಬೋದು. ಈಗ ನೋಡ್ರಿ, ಹಂಚು ಕಾಯೋದಕ್ಕಿಟ್ಟು ನಾನು ಇಲ್ಲಿ ದೋಸೆ ಹಾಕಕತ್ತೀನಿ. ಯಾವಾಗಲೂ ಏನಂತಂದ್ರೆ ನಾವು ಫಸ್ಟ್ ದೋಸೆನ ಒಂದು ನಾವು ಮೇಲೆ ಹಾಕ್ಬೇಕು, ಮೇಲೆ ಟೆರಸ್ ಮೇಲೆ, ಅಟ್ಟದ ಮೇಲೆ ಅಂತ ಹೇಳ್ತಾರಲ್ಲ, ಅಂದರೆ ಮಾಳ್ಗಿ ಮೇಲೆ ಅಂತಾರಲ್ಲ. ಮೊದ್ಲು ಹಳೆ ಕಾಲದ ಮನೆ ಒಳಗೆ ಮಾಳ್ಗಿ ಮನೆ ಅಂತಿರ್ತಿದ್ವು, ಅಲ್ಲೇ ಹಿಂಗೆ ಹಾಕ್ತಿದ್ರು. ಅಂದ್ರೆ ಕಾಗಿ ಗುಬ್ಬಿ ಪಕ್ಷಿಗಳು ತಿನ್ನಲಿ ಅಂತ ಹಾಕ್ತಾರೆ. ಯಾವಾಗಲೂ ಒಂದೇ ದೋಸೆನ ಅದೊಂದು ಪದ್ಧತಿ ಅಂತ ನಾನು ಅದ್ರ ಸಲುವಾಗಿ ನಿಮ್ಗೆ ಹೇಳ್ದೆ ಅಷ್ಟೆ.
ನಿಮ್ಮ ಮನೆಗೂ ಯಾರು ಈ ರೀತಿ ಇನ್ನೂ ಪದ್ಧತಿನ ಅನುಸರಿಸಿದ್ರೆ, ನೀವು ಇನ್ನೂ ಫಾಲೋ ಮಾಡಾಕತ್ತಿದ್ರೆ ಕಾಮೆಂಟ್ನಾಗ ತಿಳಿಸ್ರಿ ನನಗೂ. ಒಂದೇ ದೋಸೆನ ನಾನು ಅದನ್ನ ಮಾಡಿ ಮೇಲೆ ಟೆರಸ್ ಮೇಲೆ ಹಾಕಿದೆ. ಈಗ ನಾನು ದೋಸೆನ ಹಾಕಿ ಜಾಸ್ತಿ ಹರಡೋದು ಬೇಡ, ಒಂಚೂರು ದಪ್ಪಗೆ ಇದ್ರೇ ಈ ದೋಸೆ ಚಲೋ ಅನಿಸ್ತೈತಿ. ಅದಕ್ಕೆ ಒಂಚೂರು ದಪ್ಪಗೆ ಮಾಡಿ ನಾನು ಮುಚ್ಚಳನ ಮುಚ್ಚಿದೆ ಅಂದ್ರೆ ಚ ಸ್ಪಾಂಜಿಯಾಗಿ ಚಂದ ಬೇಯ್ತೈತಿ. ಆಮೇಲೆ ತಿರುವಿ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ತುಪ್ಪ, ಬೆಣ್ಣೆ, ಎಣ್ಣೆ ಯಾವುದು ಮನೆಯೊಳಗೆ ಅವೈಲೇಬಲ್ ಇರ್ತೈತೆ ಅದನ್ನ ಹಾಕ್ಕೋಬೋದು, ಇಂಥದ್ದು ಹಾಕ್ಬೇಕಂತೇನಿಲ್ಲ. ಎರಡೂ ಕಡೆ ತಿರುವಿ ಹಾಕಿ ಚೆಂದಾಗೆ ಬೇಯಿಸ್ಕೊಂಡು ನಾನಿಲ್ಲಿ ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಅದರ ಜೊತೆ ಸರ್ವ್ ಮಾಡಾಕತ್ತೀನಿ. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿ ನೋಡಿರಿ, ರೆಸಿಪಿ ಹೆಂಗಿತ್ತಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಭಾಳ ಜನ ವಿಡಿಯೋನ ನೋಡೋದು ಕಡಿಮೆ ಮಾಡಿರಿ, ಎಲ್ಲರೂ ವಿಡಿಯೋನ ನೋಡಿರಿ, ನನಗೂ ಹೆಚ್ಚು ಒಂದು ವಿಡಿಯೋ ಹಾಕೋದಕ್ಕೆ ಹೆಲ್ಪ್ ಆಗ್ತೈತಿ. ನಿಮ್ಮ ಸಪೋರ್ಟ್ ನನಗೆ ಅಗತ್ಯ ಐತಿ. ಹಂಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.